ಇವರೆಲ್ಲರ ಜೊತೆಗೆ ಅನೇಕ ಶ್ರೀಗಳು ಕೂಡ ಬರ್ತಾ ಇದ್ದಾರೆ ವಿಶೇಷವಾಗಿ ಇಪ್ಪತ್ತೇಳನೇ ತಾರೀಕಿನ ದಿವಸ ರವಿವಾರ ದಿವಸ ಶ್ರೀ ಶೈಲದ ಇರತಕ್ಕಂಥ ಸೂರ್ಯ ಸಿಂಹ ದೇಶ ನಮ್ಮ ಜಗದ್ಗುರುಗಳು ಕೂಡ ಅವತ್ತಿನ ದಿವಸ ಬಂದು ತಮ್ಮೆಲ್ಲರಿಗೆ ಆಶೀರ್ವಾದ ಮಾಡುವುದರ ಜೊತೆಗೆ ಆ ಮಹಾ ತಾಯಿ ಆಶೀರ್ವಾದ ಪಡ್ಕೊಂಡು ನಮ್ಮ ಸಂಸ್ಕಾರದ ನಾಡಾದಂಥ ಈ ನಮ್ಮ ಭಾರತ ದೇಶದೊಳಗೆ ಕಲಬುರಗಿಯ ಮಹಾನಗರದಲ್ಲಿ ಈ ಅಣ್ಣಮ್ಮ ಅನ್ನತಕ್ಕಂಥ ತಾಯಿ ಬೆಂಗಳೂರಿನೊಳಗೆ ಇದ್ದಾಳೆ ಇವತ್ತು ನಮ್ಮ ಕಲಬುರಗಿ ಮಹಾನಗರದಲ್ಲಿ ಬರ್ತಾ ಇದ್ದಾಳೆ ಅಂದರೆ ಇದರ ಪುಣ್ಯ ಯಾರಿಗೆ ಸಲ್ಲಬೇಕು ಅಂತಂದ್ರೆ ನಮ್ಮ ಜೀವರಿಗೆಯ ರಮೇಶ್ನವರು ಹಾಗೂ ನಮ್ಮ ದೇಶಮುಖರುಪುಂದಿಯವರು ಸಚಿನ್ ಅವರು ನಮ್ಮ ತಿಪ್ಪನೂರು ರಮೇಶ್ ಅವರು ಎಲ್ಲರೂ ಕೂಡಿ ಮಾಡಿದಂಥ ಈ ಒಂದು ದೇವತ್ತ ಪ್ರಾಣ ಪ್ರಶ್ತಾಪನಕ್ಕೂ ಮಾಧ್ಯಮದವರಾಗಲಿ ಪತ್ರಿಕಾವರಿದ್ದವರಾಗಲಿ ಹೆಚ್ಚಿನ ಒಂದು ಪ್ರಚಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದರ ಜೊತೆಗೆ ನಾಡ ಸುಖಮಯವಾಗಲಿ ಮಳೆ ಬೆಳೆ ಚೆನ್ನಾಗಿ ಆಗಲಿ ದೇಶ ಕೈತಕ್ಕಂಥ ಯೋಧ ತುತ್ತು ಅನ್ನ ಹಾಕ್ತಕ್ಕಂಥ ರೈತನಿಗೂ ಕೂಡ ಆ ಮಹಾಮಾತೆಯ ಆಶೀರ್ವಾದ ಇರಲಿ ಅನ್ನೋ ಮಾತನ್ನು ಕೂಡ ಈ ಪತ್ರಿಕಾ ವರದಿಯ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳುತ್ತಾ ಎಲ್ಲರಿಗೆ ಶುಭ ಹಾರೈಸಿ ನನ್ನ ಮಾತು ವಿರಾಮ ಕೊಡ್ತಾಯಿದ್ದೆ ಮೇ ಇಪ್ಪತ್ತೈದು ಶುಕ್ರವಾರ ನಡೆಯಲಿರುವ ಅಣ್ಣಮ್ಮ ತಾಯಿ ಬೆಂಗಳೂರಿನ ನಾಡ ದೇವತೆ ಅದಿನಾಯಿ ಅಧಿದೇವತೆ ಎಂದು ಕರೆಯಲ್ಪಡುವ ಅಣ್ಣಮ್ಮ ತಾಯಿಯ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಿದ್ದು ಸೇಡಂ ರಸ್ತೆಯಲ್ಲಿ ಹಣ್ಣಮ್ಮ ತಾಯಿ ನಗರದಲ್ಲಿ ಒಂದು ಬೃಹತ್ ಮಂದಿರ ಲೋಕಾರ್ಪಣೆ ನಾಳೆ ನಡೆಯಲಿದೆ ಇದೊಂದು ಧಾರ್ಮಿಕ ಕಾರ್ಯಕ್ರಮವಾಗಿದ್ದು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀಶೈಲ್ ಜಗದ್ಗುರುಗಳು ಮತ್ತು ಕಲಬುರಗಿ ನಾಡಿನ ಸಮಸ್ತ ಜಿಲ್ಲೆಯ ಎಲ್ಲ ಮಠಾಶ ದಿವ್ಯಸ್ಥಾನದಲ್ಲಿ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಶಿವಮಂದಿರದಿಂದ ನೂರ ಎಂಟು ಜನ ಮುತ್ತೈದರಿಂದ ಕುಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ಈ ಮೂಲಕ ನಾನು ಕಲಬುರಗಿಯ ಮಹಾಜನತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಣ್ಣಮ್ಮ ತಾಯಿಯ ದೇವಿಯ ಕೃಪೆಗೆ ಪಾತ್ರ ಮತ್ತು ಅಲ್ಲಿ ಮೂರು ದಿವಸಗಳ ಕಾಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಧಾರ್ಮಿಕ ಸಭೆ ಇರುತ್ತದೆ ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲ ಮಠಾಧೀಶರು ಹಾರಕೂಡು ಶ್ರೀಗಳು ಕಡಗಂಚಿ ಶ್ರೀಗಳು ಚೌದಾಪುರಿ ಹಿರೇಮಠ ಶ್ರೀಗಳು ಪಾಳ ಶ್ರೀಗಳು ಮತ್ತು ಸ್ಟೇಷನ್ ಬಬ್ಲಾದ್ ಮುತ್ತಿವರು ಬಬ್ಲಾದ್ ಮುತ್ತಿವರು ಹೀಗೆ ಅನೇಕ ಹಿರಿಯರು ಗುರುಚರಣ ಮೂರ್ತಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಾಗಿದೆ ಈ ಕಾರ್ಯಕ್ರಮ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ರಾಜಕೀಯ ಮುಖಂಡರು ಕೂಡ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಎಲ್ಲ ಜನತೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಸೇರಿ ತಾಯಿಯ ಕೃಪೆಗೆ ಪಾತ್ರ ಇದೇ ಗುಡಿ ಮಾಡಬೇಕು ಈ ಗುಡಿ ಅಂತಿಲ್ಲ ಒಂದು ನಲವತ್ತು ವರ್ಷ ಕೆಳಗಡೆ ಒಂದು ನಮ್ಮದು ಮಾವರು ರಮೇಶ್ ಕುಮಾರ್ ಜಿ ಆಕಾಶ ಅವರು ಬೆಂಗಳೂರಿಗೆ ಆಕಾಶವಾಗಿ ಬೆಂಗಳೂರಿಗೆ ಹೋರೆ ಹೋಗ್ ಕಾರ್ಯನಿಮಿತ್ತಾಗ ಅವ್ರದ್ದೇನೋ ಒಂದು ತೊಂದರೆ ತಾಪತ್ರೆ ದೇವಿ ಹತ್ತಿರ ಬಿಡ್ಕೊಂಡು ಅವ್ರದ್ದು ಮನಕಾಮನೆ ಈಡೇರಿತ್ತು ಆ ಒಂದು ದೃಷ್ಟಿಯಿಂದ ಅವರು ತಾವು ಇಲ್ಲಿ ಬಂದು ಒಂದು ತಮ್ಮದೇ ಆದ ಒಂದು ಲೇವಟಲ್ಲಿ ಒಂದು ಅಮ್ಮ ಅಣ್ಣಮ್ಮ ತಾಯಿ ಮೂರ್ತಿ ಸ್ಥಾಪನೆ ಮಾಡಿ ಗುಡಿ ಕಟ್ಟಿ ಇದು ಮಾಡ್ತಾರೆ ಈ ತಾಯಿ ಎಲ್ಲ ಕಲಬುರಗಿಯ ಎಲ್ಲ ಜನತೆಗೆ ಒಳ್ಳೇದು ಮಾಡಲಿ ಅಂತ ಅವರೊಂದು ಒಂದು ಇದಕ್ಕೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಪಬ್ಲಿಕ್ ಸೇಡಂ ರಸ್ತೆ ಜಯನಗರ ಅಪೋಸಿಟ್ ಅಣ್ಣಮ್ಮ ನಗರ ಅಂತಿದೆ ನಗರ ಅಣ್ಣಮ್ಮ ಟೆಂಪಲ್ಲು ಈ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಸಮಸ್ತ ಜನತೆಗೆ ನಾವು ಈ ಮೂಲಕ ಆಹ್ವಾನ ಮಾಡ್ತೇವೆ ಸೌಭಾಗ್ಯ ಕಲ್ಮಟ್ಟಿ ಎದುರುಗಡೆ ಅದು